ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಬ್ಲೌಸ್ ಕಟ್ ವರ್ಕ್ ಡಿಸೈನು ನಾನು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನಾನು ಇವಾಗ ಇದನ್ನು. ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಇದ್ದರೆ ಕಮೆಂಟ್ ಹಾಕಿ. ಇದು ಬೋಟ್ ನೆಕ್ ಡಿಸೈನಲ್ಲಿ ಕಟ್ ವರ್ಕ್ ಡಿಸೈನು ಮತ್ತು ಪ್ರಿನ್ಸೆಸ್ ಕಟ್ಟು, ಪ್ಯಾಡ್ ಅಟ್ಯಾಚಿಂಗು ಇಷ್ಟೂ ಒಂದೇ ಬ್ಲೌಸಲ್ಲೇ ಇದೆ. ನಾನು ಯಾವ ಥರ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದು ಲೆಂತ್ ಬಂದು ಹದಿನಾಲ್ಕು ಇಂಚಿದೆ. ಶೋಲ್ಡರ್ ಶೋಲ್ಡರ್ ಬಂದು ಶೋಲ್ಡರು ನೆಕ್ ವಿಡ್ತ್ ಬಂದು ಏಳುವರೆ ಇದೆ. ಏಳುವರೆ ಮತ್ತು ಕಂಕಣ ಸುತ್ತಳತೆ ಸಹ ಏಳು. ನಾವು ನೆಕ್ಕು ಎಷ್ಟು ಇಂಚು ಅಗಲ ತಗೊಳ್ತೀರೋ ಶೋಲ್ಡರ್ನು ಅಷ್ಟೇ ತಗೊ, ಕಂಕಣ ಸುತ್ತಳತೆ ಏಳುವರೆನೇ ತೊಗೊಳ್ಬೇಕು. ಏಳುವರೆನೇ ತಗೊಂಡು ಇದು ಬ್ಲೌಸ್ ಪೀಸ್ ಬಂದು ಪಿಂಕು ಮತ್ತು ಗೋಲ್ಡ್ ಕಲರು. ಇದು ಲೆಹೆಂಗಾ ಬ್ಲೌಸ್ ಆಗಿರುತ್ತೆ. ಇದು ಒಬ್ಬರು ಕಸ್ಟಮರು ನಮಗೆ ಒಂದು ಫಂಕ್ಷನ್ ಇದೆ, ಈ ಥರ ಡಿಸೈನ್ ಮಾಡಿಕೊಡಿ ಅಂತ ಅವರು ಸಹ ಡಿಸೈನ್ಸ್ ಕಳಿಸಿದ್ರು ನಮಗೆ ಮಾಡೋಕ್ಕೆ. ನಾನು ಅವರು ಡಿಸೈನ್ಸ್ ಕಳಿಸಿರೋ ಥರನೇ ಮಾಡ್ತಾಯಿದ್ದೀನಿ ನೋಡಿ. ಇದು ನೋಡಿದು ಫ್ರಂಟ್, ಇದು ಫ್ರಂಟ್ ಪ್ರಿನ್ಸೆಸ್ ಕಟ್ ಅಲ್ವಾ, ಅದಕ್ಕೆ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಇದು ಲೈನಿಂಗ್ ಬಂದು ಎರಡು ಪೀಸ್ ಬರುತ್ತೆ, ಅಂದರೆ ಟೋಟಲ್ಲು ಬ್ಲೌಸ್ ಪೀಸ್ ಒಂದು, ಲೈನಿಂಗ್ ಪೀಸು ಎರಡು, ಒಟ್ಟು ಮೂರು ಪೀಸ್ ಬರುತ್ತೆ. ಯಾಕೆ ಬರುತ್ತೆ? ನಾನು ಲೈನಿಂಗ್ ಪ್ಯಾಡ್ ಅಟ್ಯಾಚ್ ಮಾಡಬೇಕಲ್ವ, ಅದಕ್ಕೆ ಏನು ಮಾಡ್ತೀನಿ, ಒಂದು ಲೈನಿಂಗಲ್ಲಿ ಪ್ಯಾಡ್ ಅಟ್ಯಾಚ್ ಮಾಡ್ತೀನಿ, ಇನ್ನೊಂದು ಲೈನಿಂಗ್ನ ಬ್ಲೌಸ್ ಪೀಸ್ಗೆ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು ಇವಾಗ ಇದನ್ನು. ಇದು ಬ್ಯಾಕಲ್ಲಿ ಹದಿನೈದು ಇಂಚು ಉದ್ದ, ಏಳುವರೆ ಇಂಚು ಅಗಲ ಅಲ್ವ ತೊಗೊಂಡಿದ್ದೀನಿ ನಾನು ಶೋಲ್ಡರು. ಅದನ್ನು ನಾನು ಬಾರ್ಡ್ರು ಎಷ್ಟು ಅಗಲ ಇದೆ, ಬಾರ್ಡ್ರ್ ಒಂದು ಮೂರುವರೆ ಇಂಚು ಅಗಲ ಇದೆ, ಅದರ ಅಗಲ ಅಷ್ಟು ಅದನ್ನು ಕಟ್ ಮಾಡ್ಕೊಂಡು ಬಿಡ್ತೀನಿ. ಕಟ್ ಮಾಡಿಕೊಂಡು ಮೇಲುಗಡೆ ಇರುತ್ತೆ, ಮೇಲ್ಗಡೆ ಬಟ್ ಮೇಲ್ಗಡೆ ಇರುತ್ತಲ್ವ ಲೈನಿಂಗ್ ಪೀಸು, ಅದನ್ನು ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಈ ಬಾರ್ಡ್ರ್ ಪೀಸನ್ನು ಮಾತ್ರ ಸಪ್ರೇಟಾಗಿ ಕಟ್ ಮಾಡಿ, ನಾನು ಮೊದಲೇ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡಿರ್ತೀನಿ ನಾನು ಅದು ಕಟ್ ಮಾಡೋಕ್ಕೆ. ತಗೊಂಡು ನಾನು ಅದನ್ನ ಸಪ್ರೇಟಾಗಿ ಬಾರ್ಡ್ರನ್ನ ಹೊಲ್ಕೊಂಡು ಇಟ್ಕೊಳ್ತೀನಿ. ನೋಡಿ, ಇವರು ಪ್ಯಾಡ್ ಹೊಲಿಯೋಕ್ಕೆ ಹೇಳಿದರು. ಅದು ಚೆಸ್ಟುದು ಡಾಟ್ ಪಾಯಿಂಟ್ ಬಂದು ಹತ್ತಿತ್ತು, ನಾನು ಹತ್ತಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡಿಕೊಂಡು ಲೈನಿಂಗು ಸಹ ಹೊಲ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಫ್ರಂಟು ಡಿಸೈನು. ಕಸ್ಟಮರು ನಮಗೆ ಈ ಥರ ಡಿಸೈನ್ ಬೇಕು, ಆ ಶೇಪ್ ಡಿಸೈನು ಅಂತ ಹೇಳಿದರು. ಅದಕ್ಕೆ ನಾನು ಕ್ಯಾನ್ವಾಸಲ್ಲೇ ನೋಡಿ ಈ ಥರ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಮೇಲುಗಡೆ ಬಟ್ ಇಷ್ಟಗಲ ಏನಕ್ಕೆ ಕೊಟ್ಟಿದ್ದೀನಿ ಅಂತಂದರೆ, ನಾವು ನೆಕ್ಕನ್ನ ಅದು ಅಲ್ಲಿ ಕಟ್ ಮಾಡಿಬಿಟ್ರೆ ಸ್ವಲ್ಪ ಅಗಲ ಬ್ರಾಡ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಅದನ್ನು ಲೈನ್ ಕೊಟ್ಟಿದ್ದೀನಿ, ಅದನ್ನು ಸ್ಟಿಫಾಗಿ ಕೂತ್ಕೊಳ್ಳಿ ಅಂತ. ನೋಡಿ, ನಾನು ಕಪ್ಸನ್ನ ನೋಡಿ ಸೆಂಟ್ರಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಸೆಂಟ್ರಿಗೆ ಮಾರ್ಕ್ ಮಾಡಿಕೊಂಡು ಲೈನಿಂಗ್ನ ಉಲ್ಟಾ ಟಚಿಂಗ್ ಕಾಣುತ್ತಲ್ಲ ಪೀಸು, ಆ ಥರ ಇಟ್ಕೊಂಡು ಮಾರ್ಕ್ ಮಾಡಿಕೊಂಡು ಕಪ್ಸನ್ನ ಉಲ್ಟಾ ಮಾಡಿಕೊಂಡು ಆ ಸೆಂಟ್ರಲ್ಲಿ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಆ ಸ್ಟಿಚಿಂಗ್ ಹಾಕ್ಕೊಂಡ್ಮೇಲೆ ಇದನ್ನು ನಾನು ಲೈನಿಂಗ್ನ ಫುಲ್ ಅಟ್ಯಾಚ್ ಮಾಡ್ಕೊಳ್ತೀನಿ. ಯಾಕಂದರೆ ಲೈನಿಂಗು ಎರಡೂ ಲೈನಿಂಗ್ನ ನಾನು ಒಂದೇ ಸಮನೆ ಕಟ್ ಮಾಡಿರ್ತೀನಲ್ವ, ಅದಕ್ಕೆ ಅದು ನಮಗೇನು ಪ್ರಾಬ್ಲಮ್ ಏನೂ ಆಗಲ್ಲ ಅದು ಅಂದ್ಬಿಟ್ಟು ಅದಕ್ಕೆ ನಾನು ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು ಇದನ್ನು. ಇದು ಲೆಹೆಂಗಾ ಬ್ಲೌಸ್ ಆಗಿರುತ್ತೆ, ಇದು ಕಸ್ಟಮರ್ದು. ಇದು ಅವರು ಬೋಟ್ ನೆಕ್ಕಲ್ಲಿ ಕಟ್ ವರ್ಕ್ ಡಿಸೈನು, ಪ್ರಿನ್ಸೆಸ್ ಕಟ್ಟು, ಪ್ಯಾಡು, ಇಷ್ಟು ಡಿಸೈನು ಒಂದರಲ್ಲೇ ಹೇಳಿದರು ಅವರು. ಸರಿ ಹೇಳಿದ್ರಲ್ವ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ನೋಡಿ ಇವಾಗ ಇದನ್ನು. ನೆಕ್ಕೆಲ್ಲನೂ ಕ್ಯಾನ್ವಾಸ್ ಕೊಟ್ಟಿದ್ನಲ್ವ ನೆಕ್ಕಿಗೆ, ಅದೆಲ್ಲನೂ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೆ. ಅದು ಸ್ವಲ್ಪ ಯಾಕೋ ಬ್ರಾ ಬಾಡ್ ಕಮ್ಮಿ ಥರ ಕಾಣಿಸ್ತು, ಅದಕ್ಕೆ ಒಂಚೂರು ಶೇಪ್ ತಕ್ಕೊಂಡೆ ಅದಷ್ಟೇ. ಅದು ನೋಡಿ ಈಗೆಲ್ಲ ರೆಡಿ ಆಯಿತು. ಇವಾಗ ಸ್ಲೀವ್ಗೆ ಕಟ್ ವರ್ಕ್ ಡಿಸೈನ್ ಕೊಟ್ಟಿದ್ದಾರೆ ಇದನ್ನು. ಅಂದರೆ ಲೆಹಂಗಾಗ ಸ್ಯಾರಿ ಲೆಹಂಗಾಗೆ ಸಹ ಕೊಟ್ಟಿದ್ದಾರೆ. ಮತ್ತು ಬ್ಲೌ ದಾವಣಿಗೂ ಸಹ ಸೇಮ್ ಇದೇ ಥರನೇ ಕಟ್ ವರ್ಕ್ ಡಿಸೈನ್ ಕೊಟ್ಟಿದ್ದಾರೆ. ನೋಡಿ ನಾನು ಈ ಥರ ಅಟ್ಯಾಚ್ ಮಾಡ್ತಾಯಿದ್ದೀನಿ ನಾನು. ಇದು ಅಲ್ಲಿ ಸ್ಟೋನು ಮತ್ತು ಎಲ್ಲ ಇತ್ತು ಸ್ವಲ್ಪ, ಅದಕ್ಕೆ ಅದು ಅಟ್ಯಾಚ್ ಮಾಡೋಕೆ ಆಗ್ತಾಯಿರಲಿಲ್ಲ. ಅದಕ್ಕೆ ಏನು ಮಾಡಿದೆ ನಾನು, ಈ ಥರ ಉಲ್ಟಾಯಿಂದ ಹೊಲ್ಕೊಂಡು ಡೈರೆಕ್ಟಾಗಿ ಕೊಟ್ಟೆ ನಾನು ಇದನ್ನು. ಡೈರೆಕ್ಟಾಗಿ ಕೊಟ್ಮೇಲೆ ಎಲ್ಲ ಲೈನಿಂಗ್ ಎಲ್ಲ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ಇದನ್ನು. ತುಂಬ ಈಸಿಯಾಗಿ ಕಟ್ ವರ್ಕ್ ಡಿಸೈನು ಯಾವ ಥರ ಮಾಡೋದನ್ನು ತೋರಿಸ್ತೀನಿ ನೋಡಿ. ಇದು pink colour gold colour mixing blouse piece ಇದು. ಲೆಹೆಂಗಾ ಬಂದು ಡ ಪ್ಯಾರೆಟ್ ಗ್ರೀನ್ ಕಲರ್ ಇದೆ. ದಾವಣಿ ಅವರೇನೋ ಕೊಡಲಿಲ್ಲ ಅವರು. ನೋಡಿ ಇದು ಬ್ಯಾಕ್, ಇದು ಬ್ಯಾಕಿಗೆ ಅವರು ಕಟ್ ವರ್ಕ್ ಡಿಸೈನ್ ಹೇಳಿದರು. ಅದಕ್ಕೆ ನಾನು ಕ್ಯಾನ್ವಾಸ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಕ್ಯಾನ್ವಾಸ್ನ ನಾವು ಕಟ್ ಮಾಡಿಕೊಂಡು ಕಟ್ ವರ್ಕ್ ಡಿಸೈನ್ ಮಾಡೋದ್ರಿಂದ ತುಂಬ ನಾವು ಯಾವ ಥರ ಡಿಸೈನು ಮಾಡ್ತೀರೋ ಆ ಥರ ಡಿಸೈನ್ ಬರುತ್ತೆ, ಕ್ಲೀನಾಗಿ ಬರುತ್ತೆ ಇದು. ನೋಡಿ ನಾನು ಒಂದು ಬಾಕ್ಸ್ ಶೇಪ್ ಹಾಕ್ಕೊಳ್ತಾ ಇದ್ದೀನಿ. ಬಾಕ್ಸ್ ಶೇಪ್ ಹಾಕಿ ಹಾಕಿ ವಿ ಶೇಪ್ ಥರ ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡಿಕೊಂಡು ಟೇಪ್ ತೊಗೊಳ್ತಾ ಇದ್ದೇನೆ ನಾನು. ಟೇಪ್ ಇದು ಫಾಲ್ ಕವರ್ ಇರುತ್ತಲ್ವ, ಫಾಲ್ ಕವರ್ ತೊಗೊತಾ ಇದ್ದೆ ನಾನು. ಫಾಲ್ ಕವರಿಗೆ ಎಷ್ಟು ಇಂಚು ಉದ್ದ ಬೇಕು, ಎಷ್ಟು ಇಂಚು ಅಗಲ ಬೇಕು ಅನ್ನೋದು ನೋಡ್ಕೊಳ್ತಾ ಇದ್ದೆ. ನೋಡಿಕೊಂಡು ಅದನ್ನ ನಾನು ಮೂರು ಫೋಲ್ಡಿಂಗ್ ಮೂರು ಫೋಲ್ಡಿಂಗ್ ಮಾಡ್ಕೊಳ್ತೀನಿ ನಾನು. ಅದು ನೆಕ್ಕು ಡಿಸೈನ್ ಬೇಕಲ್ವ, ನೋಡಿ ಎಷ್ಟು ಕ್ಲೀನಾಗಿ ಒಂದೇ ಸತಿನೇ ಎಷ್ಟು ಕ್ಲೀನಾಗಿ ಬಂತದು. ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ಇದು ಸ್ಕೇಲ್ ಸಹ ಬರುತ್ತೆ. ನನ್ನ ಹತ್ರ ಸ್ಕೇಲ್ ಇರಲಿಲ್ಲ, ತೊಗೊಂಡಿಲ್ಲ ನಾನು, ಮಾರ್ಕೆಟ್ಗೆ ಹೋಗಿರಲಿಲ್ಲ. ಅಲ್ಲಿಗಂಟ ಇದರಲ್ಲೇ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ನೋಡಿ. ಕಟ್ ವರ್ಕ್ ಡಿಸೈನು ಸ್ವಲ್ಪ ಬ್ರಾಡ್ ಬೇಕು ಅಂತ ಅವ್ರು ಹೇಳಿದರು. ನಾನು ಕೆ ಫಾಲ್ ಪೇಪರಲ್ಲಿ ತೊಗೊಂಡು ಕಟ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ ನೋಡಿ ಇವಾಗ ಇದನ್ನು. ಮುಂದೆ ನಾವು ಹೆಂಗೆ ಮಾಡಿರ್ತೀರೋ ಹಿಂದೆ ಸಹ ಹಾಗೆ ಕಾಣುತ್ತೆ ಇದು. ಇದು ಬ್ಯಾಕ್ ಓಪನ್ ಇದೆ ಇದು, ಅದಕ್ಕೆ ಎರಡು ಪೀಸ್ ಕಟ್ ಮಾಡಿಕೊಂಡೆ ನಾನು. ಎರಡು ಪೀಸ್ ಕಟ್ ಮಾಡಿಕೊಂಡು ನಾನು ಲೈನಿಂಗ್ನ ಒಂದು ಸ್ವಲ್ಪ ತುದಿಯಲ್ಲೇ ಒಂಚೂರು ಬಟ್ಟೆ ಟಚ್ ಮಾಡ್ಕೊಳ್ತೀನಿ. ಯಾಕೆ ಅಂತಂದರೆ ಅದು ಹಲವ್ರಿಗೆ ಹುಕ್ಕಬೇಕಂತೆ. ಸ್ವಲ್ಪ ನಾನು ಒಳ್ಳೆ ಬ್ಲೌಸಲ್ಲಿ ಸ್ವಲ್ಪ ಅಲ್ಲಿ ಟೈಟ್ ಬರುತ್ತೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ಒಂಚೂರು ಬೇರೆ ಸಪ್ರೇಟ್ ಪೀಸ್ನ ಒಂದು ಅರ್ಧ ಇಂಚು ಪೀಸ್, ಒಂದು ಇಂಚು ತೊಗೊಂಡಿದ್ದೀನಿ. ಸ್ಟಿಚಿಂಗ್ ಮಾಡಿಲ್ಲ, ಒಂದು ಅರ್ಧ ಇಂಚು ತೊಗೊತೀನಿ ಅಷ್ಟು ನಾನು. ಮಿಕ್ಕಿದ್ದನ್ನು ಕಟ್ ಮಾಡ್ಕೊಂಡ್ಬಿಡ್ತೀನಿ ನಾನು ಆಮೇಲೆ. ನೋಡಿ ನಾನು ಇದು ಫಸ್ಟು ಲೈನಿಂಗ್ನ ಅಟ್ಯಾಚ್ ಮಾಡ್ಕೊಳ್ತೀನಿ. ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಲೈನಿಂಗ್ಗೆ ಕ್ಯಾನ್ವಾಸ್ನ ಅಟ್ಯಾಚ್ ಮಾಡ್ಕೊತೀನಿ. ಅಟ್ಯಾಚ್ ಮಾಡ್ಕೊಂಡು ಕಟ್ ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡಿಕೊಂಡು ಅದು ನೋಡಿ ಯಾವ ಕಡೆ ಉಲ್ಟಾ ಇದೆ ಯಾವ ಕಡೆ ಸೀದಾ ಇದೆ ನೋಡ್ತಾ ಇದ್ದೆ. ಒಂದೊಂದು ಬ್ಲೌಸುಗಳು ಉಲ್ಟಾ ಸೀದಾನೇ ಗೊತ್ತಾಗಲ್ಲ, ಹಂಗೆ ಬಂದ್ಬಿಡ್ತವೆ. ನಾವು ಆಮೇಲೆ ಹೊಲ್ದ್ಬಿಟ್ಟು ನೋಡ್ತೀರಿ, ಆವಾಗ ಉಲ್ಟಾ ಸೀದಾ ಆಗ್ಬಿಟ್ಟಿರ್ತದೆ. ಅದಕ್ಕೆ ಹೊಲೆಯುವಾಗೆ ಸ್ವಲ್ಪ ನಿಧಾನವಾಗಿ ನೋಡಿ ತೊಗೊಳ್ತೀನಿ ನೋಡಿ. ಅದು ಕಟ್ ವರ್ಕ್ ಡಿಸೈನು ಮಾರ್ಕ್ ಮಾಡ್ಕೊಂಡಿದ್ನಲ್ವ, ಕಟ್ ವರ್ಕ್ ಡಿಸೈನ್ ಮಾರ್ಕ್ ಮಾಡ್ಕೊಂಡಿರೋದನ್ನೇ ಮಾರ್ಕ್ ಹೊಲ್ಕೊತಾ ಇದ್ದೆ. ಮತ್ತು ಇದು ಗುಂಡು ಸೂಜಿ ಹಾಕ್ಕೊಳ್ತಾ ಇದ್ದೆ ನಾನು. ಇದು ಯಾವ ಥರ ಬಂದ ಅದೇ ಆ ಕಡೆ ಈ ಕಡೆ ಜರುಗಬಾರ್ದು ಅಂದ್ಬಿಟ್ಟು ಗುಂಡು ಸೂಜಿ ಹಾಕ್ಕೊಂಡು ಕಟ್ ವರ್ಕ್ ಡಿಸೈನನ್ನು ಮಾಡ್ಕೊಳ್ತಾ ಇದ್ದೆ ನೋಡಿ. ಇದು ನಿಧಾನವಾಗಿ ಒಂದು ಒಂದಲ್ಲ ದಪ್ಪ ಸ್ಟಿಚಿಂಗ್ ಆದರೆ ಎರಡು ಸತಿ ಹಾಕ್ಕೊಳ್ಳಿ, ಸಣ್ಣ ಸ್ಟಿಚಿಂಗ್ ಆದರೆ ಒಂದು ಸತಿ ಹಾಕ್ಕೊಳ್ಳಿ. ನಾನು ಈ ಥರ ಕಟ್ ವರ್ಕ್ ಡಿಸೈನ್ ಮಾಡಬೇಕಾದ್ರೆ ನಾನು ಸ್ವಲ್ಪ ಸಣ್ಣ ಸ್ಟಿಚಿಂಗನ್ನೇ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಯಾಕಂದರೆ ದಪ್ಪ ಆದರೆ ಓಪನ್ ಆಗಿಬಿಡ್ತವೆ, ಸಣ್ಣ ಆದರೆ ಸ್ವಲ್ಪ ಸ್ಟಿಫಾಗಿ ಕುತ್ಕೊಳ್ಳುತ್ತೆ ಅಂತ. ನೋಡಿ, ಅದೆಲ್ಲ ನ್ಯಾಚೆಲ್ಲ ಹೊಡ್ಕೊಳ್ತಾ ಇದ್ದೆ, ನ್ಯಾಚೆಲ್ಲ ಹೊಡ್ಕೊಳ್ತಾ ಅಂದ್ಬಿಟ್ಟು ಹಂಗೆ ತಿರುಗಿಸ್ಕೊಂಡೆ. ಐರನ್ ಬೇಕಾದ್ರೂ ಸಹ ಮಾಡ್ಕೊಳ್ಬೋದು. ಯಾಕಂದರೆ ಐರನ್ ಮನೇಲಿ ಮಾಡೋದ್ರಿಂದ ಐರನ್ ಅಂಗಡೀಲಿ ಐರನ್ ಬಾಕ್ಸ್ ಅಂಗಡೀಲಿ ಇಟ್ಕೊಂಡಿಲ್ಲ ನಾನು. ಮನೇಲಿ ಹೋಗಿ ಆಮೇಲೆ ಕ್ಲೀನಾಗೆಲ್ಲ ಫಿನಿಶಿಂಗ್ ಆದಮೇಲೆ ಐರನ್ ಮಾಡ್ಕೊಳ್ತೀನಿ. ನೋಡಿ, ಇವಾಗ ಲೈನಿಂಗ್ ಎಲ್ಲ ಇದಕ್ಕೆ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಇವಾಗ ಇದನ್ನು ಲೈನಿಂಗ್ ಎಲ್ಲ ಕ್ಲೀನಾಗಿ ಅಟ್ಯಾಚ್ ಮಾಡಿಕೊಂಡು ಕಚ್ಚೆಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಅಲ್ಲಿ ಅಲ್ಲಿ ಬಾರ್ಡ್ರ್ ಅಟ್ಯಾಚಿಂಗ್ ಆಗುತ್ತೆ, ಅಲ್ಲಿ ಸ್ವಲ್ಪ ಬಾರ್ಡ್ರ್ ಅಟ್ಯಾಚಿಂಗ್ ಆಗೋದಕ್ಕೆ ಕಚ್ಚೆ ಕಾಣಿಸುತ್ತಲ್ವ ಅಂದ್ಬಿಟ್ಟು ನಾನು ಲೈನಿಂಗ್ ಪೀಸ್ನೇ ಹಿಂಗೆ ಫೋಲ್ಡಿಂಗ್ ಮಾಡಿಕೊಂಡು ಹೊಲ್ಕೊಳ್ತಾ ಇದ್ದೀನಿ. ಈ ಥರ ಫೋಲ್ಡಿಂಗ್ ಮಾಡ್ಕೊಳ್ಳೋದ್ರಿಂದ ಫಿನಿಶಿಂಗು ತುಂಬ ಚೆನ್ನಾಗಿ ಬರುತ್ತೆ ಇದು. ಇಲ್ಲಾಂದರೆ ನಾವು ಓವರ್ಲಾಕ್ ಮಾಡಿಕೊಂಡು ಹಂಗೆ ಮಾಡಬೇಕಾಗುತ್ತೆ. ನೋಡಿ, ಕಟ್ ವರ್ಕ್ ಡಿಸೈನಲ್ಲಿ ಬ್ಯಾಕ್ ಈ ಥರ ಬರುತ್ತೆ. ನೋಡಿ, ಈ ಥರ ಲೈನಿಂಗ್ ಅಟ್ಯಾ ಬಾರ್ಡ್ರನ್ನ ಅಟ್ಯಾಚ್ ಮಾಡ್ಕೊಳ್ಬೇಕು. ನಾನು ಇದನ್ನು ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಆವಾಗಲೇ ಕಟ್ ಮಾಡಿ ಫಸ್ಟು ಎತ್ತಿಟ್ಟಿದ್ನಲ್ಲ, ಅದನ್ನು ಕ್ಲೀನಾಗಿ ಕಟ್ ಮಾಡಿಕೊಂಡು ಹೊಲ್ಕೊಳ್ತಾ ಇದ್ದೀನಿ ನೋಡಿ. ಅದ್ರ ಮೇಲೆ ಅಂದರೆ ನಾನು ಕ ಲೈನಿಂಗ್ ಅಟ್ಯಾಚ್ ಮಾಡಿ ಇಟ್ಟಿದ್ನಲ್ವ, ಅದ್ರ ಮೇಲೆ ಕ್ಲೀನಾಗಿ ಇಟ್ಕೊಂಡು ಹೊಲ್ಕೊಳ್ತಾ ಇದ್ದೀನಿ ನಾನು ಇವಾಗ. ಅವಾಗ ಹಿಂದೆಗಡೆ ಫಿನಿಶಿಂಗು ತುಂಬ ಚೆನ್ನಾಗಿ ಬರುತ್ತೆ ಇದು. ನೋಡಿ, ಇದು ಬ್ಯಾಕು ಈ ಥರ ಬರುತ್ತೆ. ಅಂದರೆ ಅವರು ಹಿಂದೆಗಡೆ ಅವರು ದಾರ ಉಕ್ಸೋ ಇಲ್ಲಿ ಹೇಳಿಲ್ಲ ಅವರು, ಹಿಂದೆಗಡೆ ದಾರ ಕಟ್ಟೋಕ್ಕೆ ಬೇಕು, ವಿ ಶೇಪ್ ಥರ ಆ ಕಡೆ ಈ ಕಡೆ ಒಂದು ದಾರ ಹಾಕಿ ತೆಗೆಯೋ ಥರ. ನಾನು ಡೋರಿ ಪೈಪಿಂಗ್ನ ಚಿಕ್ಕದಾಗಿ ಒಂದು ರೆಡಿ ಮಾಡ್ಕೊಳ್ತಾ ಇದ್ದೆ ನೋಡಿ ಇದನ್ನು. ಇದು ಡೋರಿ ಕಮ್ಮಿ ಅಂತಲೇ ಬರುತ್ತೆ ಇದು. ಅದನ್ನು ನೋಡಿ ಹಾಕ್ಕೊಂಡು ಆ ತುದಿನ ಬಟ್ಟೆ ಸಿಗಿಸ್ಕೊಂಡು ಎಳ್ಕೊಂಡು ಬಂದರೆ ಎಷ್ಟು ಬೇಗ ಆಗ್ಬಿಡುತ್ತೆ ಡೋರಿ ಕಮ್ಮಿಯಲ್ಲಿ ಗೊತ್ತಾ. ಈ ಥರ ಎಲ್ಲ ತೊಗೊಂಡು ಟ್ರೈ ಮಾಡಿ ನೋಡಿ, ತುಂಬ ನಮಗೆ ಕೆಲಸಗಳು ಈಸಿ ಆಗುತ್ತೆ ಇವು ಮಾಡೋವಾಗ. ನೋಡಿ, ಆಗಲೇ ಮಾಡ್ಕೊಂಡಿದ್ದೆ ನಾನು ಎಂಟು ಪೀಸು ಕಟ್ ಮಾಡ್ಕೊಂಡಿದ್ದೆ, ನಾಲ್ಕು ಪೀಸು ಆ ಕಡೆ ನಾಲ್ಕು ಪೀಸು ಈ ಕಡೆಯಿಂದ ಕಟ್ ಮಾಡಿಕೊಂಡು. ಆಮೇಲೆ ಇದಕ್ಕೆ ಬಟ್ಟೆ ಬೇರೆ ಇರಲಿಲ್ಲ ಸ್ವಲ್ಪ, ಅವರು ದಾರ ಹಿಂದೆ ಡೋರಿ ಕಟ್ಟೋಕ್ಕೆ ಹೇಳಿದರು, ಅದಕ್ಕೆ ರೆಡಿಮೇಡ್ ಡೋರಿ ತೊಗೊಂಡು ಮಾಡಿದೆ ಇದನ್ನು. ಇದು ಕಚ್ಚೆ ಕಾಣುತ್ತೆ ಅಲ್ವಾ ಅಂದ್ಬಿಟ್ಟು ನಾನು ಇವಾಗ ಇದನ್ನು ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಅದನ್ನು ಫೋಲ್ಡಿಂಗ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಇದಕ್ಕೆ ಉಕ್ಸು ಈ ಮೇಲ್ಗಡೆ ಒಂದು ಉಕ್ಸು ಬರುತ್ತೆ ಅಷ್ಟೇ ಕಟ್ ವರ್ಕ್ ಡಿಸೈನ್ ಹತ್ರ. ಇನ್ನು ಈ ಕಡೆ ಎಲ್ಲನೂ ಅದು ಹಿಂದೆಗಡೆ ದಾರ ಕಟ್ಟೋಕ್ಕೆ ನೋಡಿ ನಾನು ರೆಡಿಮೇಡ್ ದಾರನ ತೊಗೊಂಡಿದ್ದೀನಿ, ಗೋಲ್ಡ್ ಕಲರು. ಆ ಕಡೆಯಿಂದ ಒಂದು, ಈ ಕಡೆಯಿಂದ ಒಂದು, ಆ ಕಡೆಯಿಂದ ಒಂದು, ಈ ಕಡೆಯಿಂದ ಒಂದು ಹಾಕ್ತಾಯಿದ್ದೆ. ಅವರು ಯೂಸ್ ಮಾಡೋರು ಇದನ್ನು ಸ್ವಲ್ಪ ದೊಡ್ಡದಾಗಿ ಅಗಲ ಮಾಡಿಕೊಂಡು ಹಾಕ್ಕೊಳ್ಬೋದು. ನೋಡಿ, ಇದು ರೆಡಿ ಆಯಿತು. ಇದಕ್ಕೆ ಫ್ಲವರ್ ಒಂದು ಫ್ಲವರ್ ಎರಡು ಹಾಕಬೇಕು. ಮತ್ತು ನೋಡಿ, ಇವಾಗ ಶೋಲ್ಡರೆಲ್ಲ ಅಟ್ಯಾಚಿಂಗ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು.
ಶೋಲ್ಡರ್ ಅಟ್ಯಾಚ್ ಮಾಡಿಕೊಂಡು ಅದಕ್ಕೆ ಅದು ಕಚ್ಚೆ ಕಾಣುತ್ತಲ್ವ ಅಂದ್ಬಿಟ್ಟು ಸೇಮ್ ಇದಕ್ಕೂ ಅದೇ ಥರನೇ ಮಾಡ್ತಾಯಿದ್ದೀನಿ. ತುಂಬ ಕೆಲಸ ಇದೆಲ್ಲನೂ ಓವರ್ಲಾಕ್ ಮಾಡೋದು ಸ್ವಲ್ಪ ಕೆಲಸ ಎಲ್ಲ ತಪ್ಪುತ್ತೆ ಇದು. ನೋಡಿ, ನಾನು ಪೈಪಿಂಗ್ ಕೊಡಬೇಕಿತ್ತು, ಅದಕ್ಕೆ ಪೈಪಿಂಗ್ ಕಟ್ ಮಾಡ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ನಾನು ಫ್ರಂಟಲ್ಲೆಲ್ಲ ಪೈಪಿಂಗ್ ಕೊಡಬೇಕಿತ್ತು ಸ್ವಲ್ಪ, ಅದಕ್ಕೆ ಎಲ್ಲ ನಾನು ಗೋಲ್ಡನ್ ಕಲರಲ್ಲಿ ಆ ಬಟ್ಟೆಗೆ ಯಾವ್ದು ಮ್ಯಾಚ್ ಆಗುತ್ತೋ ಅದು ತಗೊಂಡು ಒಂದು ಕಡೆ ಸ್ಟಿಚಿಂಗ್ ಹಾಕ್ಕೊಳ್ತಾ ಇದ್ದೆ. ಮತ್ತು ನಾನು ಇದನ್ನು ನೋಡಿ ಪೈಪಿಂಗನ್ನ ಇದೆಲ್ಲ ಸಹ ರೆಡಿ ಮಾಡ್ಕೊಳ್ತಾ ಇದ್ದೆ. ಅಂದರೆ ಕಟ್ ವರ್ಕಿಗೆ ಬೇಕಿತ್ತಲ್ವ ಸ್ವಲ್ಪ, ಅದಕ್ಕೆ ಏನು ಮಾಡ್ತಾಯಿದ್ದೆ ನಾನು ಇದನ್ನು ಒಂದು ಒಂದು ಕಡೆ ಫೋಲ್ಡಿಂಗ್ ಮಾಡಿಕೊಂಡು ಇನ್ನೊಂದು ಕಡೆ ಕಚ್ಚೆ ಕಾಣುತ್ತೆ, ಅದಕ್ಕೆ ಅರ್ಧ ಒಂದು ಸ್ವಲ್ಪ ಸಣ್ಣದಾಗಿ ಫೋಲ್ಡಿಂಗ್ ಮಾಡಿಕೊಂಡು ಅದ್ರ ಒಳಗಡೆ ಡೋರಿ ಪೈಪಿಂಗ್ ಇಟ್ಟು ಥ್ರೆಡ್ ಪೈಪಿಂಗ್ ಇಟ್ಬಿಟ್ಟು ಕ್ಲೀನಾಗಿ ನೋಡಿ ಈ ಥರ ಮಾರ್ಕ್ ಮಾಡ್ಕೊಳ್ತಾ ಕಟ್ ಮಾಡ್ಕೊಳ್ತಾ ಇದ್ದೆ. ಫುಲ್ಲು ಬ್ಲೌಸೆಲ್ಲ ರೆಡಿ ಆದಮೇಲೆ ನಾವು ಡೈರೆಕ್ಟಾಗಿ ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ, ಮತ್ತು ಅದು ಶೇಪ್ ರೌಂಡ್ ಬರುತ್ತಲ್ಲ ಆ ತುದೀಲಿ ಸ್ವಲ್ಪ ರಿಂಕಲ್ಸ್ ಥರ ಕೊಡಬೇಕಾಗತ್ತೆ. ನೋಡಿ ಈ ಥರ ಒಂದು ಸೈಡು ಈ ಥರ ಕೊಟ್ಟಿದ್ದೀನಿ. ನಿಮಗೆ ಎಷ್ಟು ಸಣ್ಣ ಆಗೋದು ಸಾಧ್ಯಕ್ಕೆ ಅಷ್ಟು ಸಣ್ಣವಾಗಿ ಮಾಡ್ಕೊಳ್ಳಿ ನೀವು. ನೋಡಿ, ನಾನು ಸೀದಾ ಕೊಟ್ಬಿಟ್ಟು ಉಲ್ಟಾನೂ ಸಹ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತಾ ಇದ್ದೀನಿ. ಸ್ಟಿಚಿಂಗ್ ಹಾಕ್ಕೊಂಡು ಎರಡೂ ಸಹ ಅದೇ ಥರನೇ ಮಾಡ್ಕೊಳ್ತೀನಿ ನಾನು ಇವಾಗ ಇದನ್ನು. ಅದೇ ಥರ ಮಾಡಿಕೊಂಡು ಇವಾಗ ಇದು ಫ್ರಂಟಲ್ಲಿ ಫ್ರಂಟಲ್ಲಿ ಕೆಳಗಡೆ ನಾನು ಲೈನಿಂಗ್ ಏನೂ ಸಹ ಅಟ್ಯಾಚ್ ಮಾಡಿರಲಿಲ್ಲ, ಅದನ್ನು ಹಂಗೆ ಬಿಟ್ಟಿದ್ದು ಕಚ್ಚೆ. ಅದಕ್ಕೆ ನಾನು ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಉಲ್ಟಾ ಸೀದಾ ಮಾಡ್ಕೊಳ್ತೀನಿ. ನೋಡಿ ಈ ಥರ ಬರುತ್ತೆ ಫುಲ್ಲು ರೆಡಿ ಆದಮೇಲೆ. ಇವಾಗ ಸೈಡು ಸೈಡೆಲ್ಲನೂ ಅದು ಇಪ್ಪತ್ತಾರು ಏನೋ ಇತ್ತು, ಇಪ್ಪತ್ತಾರಲ್ಲಿ ನಾಲ್ಕು ಭಾಗ ಮಾಡಿ ಆರು ಆರೂವರೆ ಅನಿಸುತ್ತೆ ಮಾರ್ಕ್ ಮಾಡಿಕೊಂಡು ನಾಲ್ಕು ಸೈಡನ್ನು ಸಹ ಅದೇ ಥರನೇ ಮಾರ್ಕ್ ಮಾಡಿಕೊಂಡು ಸ್ಟಿಚಿಂಗ್ ಹಾಕ್ಕೊಳ್ತಾ ಇದ್ದೆ. ಅಲ್ಲಿ ಸ್ವಲ್ಪ ಸ್ಟೋನ್ ಎಲ್ಲ ಇತ್ತು, ಅದನ್ನೆಲ್ಲ ಕಿತ್ತಾಕ್ಬಿಟ್ಟು ಮಾಡ್ತಾಯಿದ್ದೆ. ಅದು ನೆಕ್ಕು ಕೈ ಅಗಲ ಬಂದು ಹತ್ತಿತ್ತು, ನಾನು ಹತ್ತೂವರೆ ಇಡ್ತಾಯಿದ್ದೆ, ಯಾಕಂದರೆ ಲೆಹಂಗಾ ಅಲ್ವಾ ಸ್ವಲ್ಪ ಲೂಸಾಗಿ ಇರಲಿ ಅಂದ್ಬಿಟ್ಟು ಇಡ್ತಾಯಿದ್ದೆ. ನೋಡಿ ಸ್ಟೋನ್ ಎಲ್ಲ ಇತ್ತು, ಸ್ಟೋನೆಲ್ಲನೂ ಸಹ ಟ್ರಿಮ್ಮರಲ್ಲಿ ಕಿತ್ತಾಕ್ತಾಯಿದ್ದೆ. ಸ್ಲೀವ್ ಮಾತ್ರ ಸ್ಟೋನ್ಸು ಇತ್ತು ಸ್ವಲ್ಪ, ಅದನ್ನೆಲ್ಲ ಕಿತ್ತಾಕಿ ಮಾಡ್ತಾಯಿದ್ದೆ. ನೋಡಿ ಫುಲ್ಲು ರೆಡಿ ಆದಮೇಲೆ ಈ ಥರ ಬಂದಿದೆ ಇದು. ಫುಲ್ ರೆಡಿ ಆದಮೇಲೆ ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ ನಾನು ಇವಾಗ. ನೋಡಿ ಫ್ರಂಟ್ ಇದು, ಬ್ಯಾಕ್ ಇದು, ಹಿಂದೆ ಕಟ್ಟೋಕೆ ಡೋರಿ ಮೇಲೊಂದು ಹುಕ್ಸ್ ಹಾಕಬೇಕಿದು. ಅದು ಫ್ಲವರು ಹಾಕಿರಲಿಲ್ಲ, ಅದು ಫ್ಲವರ್ನ ಬಟ್ಟೆ ಸ್ವಲ್ಪ ಇತ್ತು, ಬಟ್ಟೆನೇ ರೆಡಿ ಮಾಡ್ತಾಯಿದ್ದೆ ನಾನು. ಯಾವ ಥರ ಮಾಡ್ತಾಯಿದ್ದೆ ನೋಡಿ. ಡಿಸೈನು ಚೆನ್ನಾಗಿ ಬಂದಿದೆಯಾ ಇಲ್ವಾ, ಹುಡುಗಿಗೆ ಹೇಳಿದ್ದೀನಿ ಹಾಕ್ಕೊಂಡಾದ್ಮೇಲೆ ಒಂದು ಫೋಟೋ ಕಳಿಸು ನೋಡೋಣ ಅಂತ. ಇದು ಫ್ರಂಟ್ ನೋಡಿ ಈ ಥರ ಬಂದಿದೆ, ಬ್ಯಾಕ್ ಈ ಥರ ಬಂದಿದೆ. ಲೆಹಂಗಾ ಬ್ಲೌಸು ಎರಡು ಸೇರಿ ಈ ಥರ ಇದೆ ನೋಡಿ ಕಲರ್ಸು. Thank you.